ಇಂದು ನಮ್ಮ ಬಾಗಲಕೋಟೆ ಜಿಲ್ಲೆಗೆ ಮಾನ್ಯ ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರು, ನನ್ನ ಆತ್ಮೀಯ, ಒಡಹುಟ್ಟಿದವರಿಗಿಂತ ಹೆಚ್ಚು ನಮಗೆ ಅವರಿಗೆ ಸಂಬಂಧ ಇದೆ. ಇವತ್ತು ನಮ್ಮ ಬಾಗಲಕೋಟೆಗೆ ಆಗಮಿಸಿದ್ದಕ್ಕಾಗಿ ನಾವು ಹೃದಯಪೂರ್ವಕ ಸ್ವಾಗತವನ್ನು ಕೋರಿ, ನಮ್ಮ ರೈಲ್ವೆ ಹೋರಾಟ ಸಮಿತಿ, ಕರ್ನಾಟಕ ರಾಜ್ಯ ರೈಲ್ವೆ ಅಭಿವೃದ್ಧಿ ಹೋರಾಟ ಸಮಿತಿಯ ಪರವಾಗಿ ಅವರಿಗೆ ಸನ್ಮಾನ ಮತ್ತು ಸ್ವಾಗತವನ್ನು ಕೋರ್ತೇನೆ. ಬರ್ರಿ.
ಎಲ್ಲಪ್ಪನ ಬರ್ರಿ ಇಲ್ಲಿ.
ಇಲ್ಲಿ ಬರ್ರಿ, ಎಲ್ಲ ಬರ್ರಿ. ಅದಕ್ಕೆ ರೈಲ್ವೆ ಬೋರ್ಡ್ ಪ್ರಯತ್ನ ಮಾಡಬೇಕು ಮತ್ತು ಎಲ್ಲ ಸಂಸದರಿಗೆ ಒತ್ತಾಯ ಮಾಡಬೇಕು, ಕೇಂದ್ರ ರೈಲ್ವೆ ಸಚಿವರಿಗೆ ಪತ್ರ ಬರೀಬೇಕು. ಹೇಳಿ.
ನಾನು ನೀವೇನು ನನ್ನ ಗಮನಕ್ಕೆ ತಂದಿದ್ದೀರಿ, ಸೊ ಈ ಯೋಜನೆಯಿಂದ ಜನರಿಗೆ ಒಳ್ಳೆಯದಾಗಬೇಕು ಅಷ್ಟೇ. ಆ ಕಾರಣದಿಂದಾಗಿ ನಾನು ಸಂಬಂಧಪಟ್ಟವರಿಗೆ ಪತ್ರ ಬರೆಯತಕ್ಕಂಥ ಮತ್ತು ಯಾರಿಗೆ ಮಾತಾಡಬೇಕು ಅದನ್ನು ಕೂಡ ನಾನು ಮಾತಾಡಿ ಇದಕ್ಕೆ ಶೀಘ್ರ ಚಾಲನೆ ಕೊಡಬೇಕು, ಬೇಗ ಮುಕ್ತಾಯಗೊಳಿಸಬೇಕು ಅಂತೇಳಿ ನಾನು ಕೂಡ ಹೇಳ್ತೀನಿ.
ಸರ್ಕಾರಕ್ಕೆ ಅಗತ್ಯ ಲಾಭಕ್ಕಿಂತ 4 ಪಟ್ಟು ಹೆಚ್ಚು ಲಾಭದಾಯಕ ಯೋಜನೆ ಐತಿ ಅನ್ನುವಂಥದ್ದು ಸಿದ್ದನ್ನ ಈಗಾಗಲೇ ಜಗದೀಶ್ ಶೆಟ್ಟರ್ ಅವರು ಮತ್ತು ಪ್ರಹ್ಲಾದ್ ಜೋಶಿ ಅವರ
ಬರ್ರಿ ಹೋಗೋಣ.
ಸಮ್ಮುಖದಲ್ಲಿ ಜನರಲ್ ಮ್ಯಾನೇಜರ್ ಅವರಿಗೆ ಮನವರಿಕೆ ಮಾಡಲಾಗಿದೆ. ಅದರಂತೆ ತಾವು 4 ದಿವಸ ಹಿಂದೆ ತಾವು ಎಲ್ಲ ನೋಡಿರ್ಬೇಕು ಪತ್ರಿಕೆಯೊಳಗ, ಟಿವಿ ಮಾಧ್ಯಮದೊಳಗ, ಮಾನ್ಯ ಜಗದೀಶ್ ಶೆಟ್ಟರ್ ಅವರು ಲಾಭದಾಯಕ ಯೋಜನೆ ಅಂತೇಳಿ ಒಪ್ಕೊಂಡಾರ. ಕೇಂದ್ರ ಸರ್ಕಾರಕ್ಕೆ ಅನುಮೋದನೆಯಾಗಿ ಪತ್ರಿಕೆ ಕಳ್ಸ್ಯಾರ. ಅಷ್ಟು ಕಳಿಸಿದ್ರು ಸಾಲದು. ತಾವುಗಳು ವಿರೋಧ ಪಕ್ಷದ ನಾಯಕರ ಇರುವುದರಿಂದ ಕರ್ನಾಟಕ ರಾಜ್ಯದ 28 ಸಂಸದರುಗಳಿಗೆ ನಿಮ್ಮ ಮುಖಾಂತರ ಸೌದತ್ತಿ ಯಲ್ಲಮ್ಮ ದೇವಸ್ಥಾನ, ಸಿರ್ಸಂಗಿ ಕಾಳಮ್ಮ ದೇವಸ್ಥಾನ ಮತ್ತು ಅಲ್ಲಿ ಬಹಳ ಮುಖ್ಯವಾದಂತಂದ್ರೆ ಶಬರಿಕೊಳ್ಳ ಅಂದ್ರೆ ರಾಮ ಬಂದು ಹೋಗೋಕೆ ಅನ್ನೋದ ಇತಿಹಾಸ ಐತಿ ಸಾಹೇಬ್ರ, ಅಲ್ಲಿ ಐತಿ.
ಹಾಗೆ.
ಇದೆಲ್ಲ ತಮ್ಗೆ ಈ ವಿಷಯಗಳನ್ನ ಎಲ್ಲ ನಾನು ಕೊಡ್ತೀನಿ.
ಅದನ್ನು ನೋಡ್ಕೊಂಡು.
ಕೊಡ್ತೀನಿ ಸರ್, ಅದು ಇದನ್ನ ತಿಳ್ಕೊರಿ ಮೊದಲ. ಆಮೇಲೆ ಅದರಂತೆ ಗೊಡಚಿ ಈರಣ್ಣ ದೇವರು ಅಂದ್ರೆ ಅಲ್ಲೇ ರಾಮನ ಭಕ್ತರ ಜೊತೆಗೆ ಶಬರಿ ಕೊಳ್ಳ, ಆಮೇಲೆ ಎಲ್ಲಮ್ಮನ ಭಕ್ತರದು ಕರ್ನಾಟಕದ ಹೆಚ್ಚಾನ್ ಹೆಚ್ಚ ಹಿಂದೂಗಳ ಭಕ್ತರು ಬರುವ ಹೋಗಿಕೆ ಆ ಭಾಗದೊಳಗೆ ಇರೋದ್ರಿಂದ ಕರ್ನಾಟಕದಾಗ ಕಾಶಿ ಅಂತ ಅನಿಸ್ಕೊಂಡೈತಿ. ಅದಕ್ಕೆ ತಾವುಗಳು
ಸರ್ ಹೇಳಿ, ಏನೇನು ಇವತ್ತಿನ ಕಾರ್ಯಚಟುವಟಿಕೆ? ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕರು ಬಂದಿದ್ದರು, ಅವರ ಹತ್ತಿರ ತಾವು ಏನೆಲ್ಲ ಮನವಿ ಮಾಡಿದ್ರಿ ಸರ್?
ಇವಾಗಲೇ ವಿರೋಧ ಪಕ್ಷದ ನಾಯಕರ ಹಿಂದೆ ನಾವು ಮತ್ತು ಕಾಜಿಯವರು ಕೂಡಿ ಸಂಪೂರ್ಣವಾದ ಒಂದು ವಿಚಾರವನ್ನು ಕಾಜಿಯವರು ತಿಳಿಸಿದರು. ಏನಂದರೆ, ಯಲ್ಲಮ್ಮ ಗುಡ್ಡ ಅಲ್ಲಿ ತನಕ ನಾವು ರೈಲ್ವೆ ಹೋದರೆ ಇಡೀ ದೇಶ ಭಾರತದಿಂದ ಬೇರೆ ಬೇರೆ ಮೂಲೆಯಲ್ಲಿ ಬಂದರೂ ಕೂಡ ಅಲ್ಲಿ ಒಂದು ಧರ್ಮಸ್ಥಳದ ಹಾಗೆ ಪುಣ್ಯಕ್ಷೇತ್ರ. ಅಲ್ಲಿ ರೈಲ್ವೆಯನ್ನು ಮಾಡಿದರೆ ಏನು ತಪ್ಪಿಲ್ಲ, ಭಾಳ ಉಪಯೋಗ ಅಂಥೇಳಿ ವಿರೋಧ ಪಕ್ಷ ನಾಯಕರು ಅವರು ಇವರು ಎಲ್ಲರೂ ಮಾತಾಡಿದ್ದಾರೆ. ಅದರಂಗೆ ನಮ್ಮ ಸಿ ನಾರಾಯಣ ಸ್ವಾಮಿ ಅವರು ಹೇಳಿದ್ದಾರೆ, ಅದನ್ನು ನಾನು ಸ್ಪಂದಿಸ್ತೇನೆ, ಸಾಧ್ಯ ಆದ ಮಟ್ಟಿಗೆ ತೀವ್ರ ರೀತಿಯಿಂದ ಅದನ್ನು ಅನುಷ್ಠಾನಕ್ಕೆ ತರ್ತೀನಿ ಅಂತ ಅವರು ಹೇಳಿದರು. ಅದು ಒಳ್ಳೆಯ ಪ್ರತಿಕ್ರಿಯೆ. ನಾವು ಇದಕ್ಕೆ ನಾಗರಿಕರು ಮತ್ತು ಸಂಬಂಧಪಟ್ಟ ಎಲ್ಲರೂ ಅನುಕೂಲ ಆದಂಗೆ ಬೇರೆ ಬೇರೆಯವರು ರಾಷ್ಟ್ರ ಮಟ್ಟದಲ್ಲಿ ಇರುವಂಥ ನಮ್ಮ ಸೆಂಟ್ರಲ್ ಮಿನಿಸ್ಟರ್ಗಳಿಗೆ ತಿಳಿಸ್ಬೇಕು. ಪ್ರತಿಯೊಬ್ಬರ ಇದು ಹಕ್ಕಿದು ಕರ್ತವ್ಯ. ಒಬ್ಬರು ಕಾಜಿಯಿಂದಾಗಲಿ ಬಲರಾಮ್ ನಾಯ್ಕನಿಂದ ಆಗಲಿ ಆಗೋದಿಲ್ಲ. ಅದು ಮಾಡೋಕೆ ಪ್ರಯತ್ನ ಎಲ್ಲರೂ ಮಾಡಿರಿ. ಯಾರು ಕಾಜಿಯವರು ಹೋರಾಟ ಮಾಡ್ತಾರೆ ಅದ್ರ ಹಿಂದೆ ಸದಾ ನಮ್ಮ ಬೆಂಬಲ ಐತಿ. ನಾನು ಕೂಡ ಉಪಾಧ್ಯಕ್ಷನಾಗಿ ಅಲ್ಲಿ ಕೆಲಸ ಮಾಡ್ತಾಯಿದ್ದೀನಿ ಸ್ಟೇಟ್ ಕಮಿಟಿಯಲ್ಲಿ. ನಾನು ನಮ್ಮ ರಾಷ್ಟ್ರ ಮಟ್ಟದ ಬಂಜಾರ ಸಮಾಜದ ಉಪಾಧ್ಯಕ್ಷನಾಗಿದ್ದೇನೆ. ಅಲ್ಲಿಂದ ಕೂಡ ನಾನು ಒತ್ತಾಯ ಮಾಡಿಸ್ತೇನೆ ಅಂತೇಳಿ ಹೇಳ ಬಯಸ್ತೇನೆ.
ಸರ್, ವಿರೋಧ ಪಕ್ಷದ ನಾಯಕರು ಬಂದಿದ್ದರು ಇವತ್ತು ಬಾಗಲಕೋಟೆಗೆ, ತಾವುಗಳು ಏನೆಲ್ಲ ಚರ್ಚೆ ಆಯಿತು?
ಟಿ ಚಲವಾದಿ ನಾರಾಯಣ ಸ್ವಾಮಿ ಅವರು ವಿಧಾನ ಪರಿಷತ್ತಿನ ವಿರೋಧ ಪಕ್ಷದ ನಾಯಕರ ಜೊತೆಗೆ ಹಿಂದೆ ದಿಲ್ಲಿ ರೈಲ್ವೆ ಬೋರ್ಡ್ ಚೇರ್ಮನ್ರು ಕೂಡ ಅವರಾಗಿದ್ದರು. ಅವ್ರಿಗೆ ರೈಲ್ವೆ ಸೌಲಭ್ಯದ ಬಗ್ಗೆ ಎಲ್ಲ ವಿಷಯಗಳನ್ನು ಅರಿತುಕೊಂಡವರು ಅವರು. ನಮಗೆ ಆತ್ಮೀಯರು ಇದ್ದರು. ಮತ್ತು ಕರ್ನಾಟಕ ರಾಜ್ಯದೊಳಗೆ 28 ಸಂಸತ್ ಸದಸ್ಯರದಾರ. ತಾವುಗಳು ಲೋಕಾಪುರ ಟು ಧಾರವಾಡ ರಾಮದುರ್ಗ ಸೌದತ್ತಿ ಯಲ್ಲಮ್ಮನ ಮಾರ್ಗದಲ್ಲಿ 19ರೊಳಗೆ ಏನು ಒಂದು ಪ್ರಸ್ತಾವನೆ ಹೋಗೈತಿ ರೈಲ್ವೆ ಮಾರ್ಗ ಅನುಷ್ಠಾನಗೊಳಿಸ್ಬೇಕಂತೇಳಿ, ಒಂದು ಯಾವುದೇ ಒಂದು ಕಾರಣದಿಂದ ಆ ಯೋಜನೆ ಕಾರ್ಯರೂಪಕ್ಕೆ ಬಂದಿರುವುದಿಲ್ಲ. ಆ ನಿಟ್ಟೊಳಗೆ 28 ಸದಸ್ಯರಿಗೆ ತಾವುಗಳು ಪತ್ರ ಬರೆದು ಆ ಯೋಜನೆ ಇದೇ 2020-26, 25-26ರ ರೈಲ್ವೆ ಅಥವಾ ಕೇಂದ್ರ ಮುಂಗಡ ಪತ್ರದಲ್ಲಿ ಇದು ಅನುಷ್ಠಾನಗೊಳಿಸಬೇಕಂತೇಳಿ ತಾವು 28 ಸದಸ್ಯರನ್ನು ಪತ್ರ ಬರೆಯಿರಿ ಅಂಥೇಳಿ ನಾವು ವಿರೋಧ ಪಕ್ಷದ ನಾಯಕರಾದ ಮಾನ್ಯ ಟಿ ಚಲವಾದಿ ನಾರಾಯಣ ಸ್ವಾಮಿ ಅವರನ್ನು ಒತ್ತಾಯಿಸಿವು. ಅದರಂತೆ ಲೋಕಾಪುರ ಧಾರವಾಡ ರೈಲ್ವೆ ಮಾರ್ಗ ಎಷ್ಟು ಮಹತ್ವಪೂರ್ಣವಾದಂಥ ಐತೆ ಅಂದರೆ, ಅಲ್ಲೇ ನಾಲ್ಕು ಐತಿಹಾಸಿಕ ದೇವಸ್ಥಾನಗಳದಾವು. ಒಂದು ಸೌದತ್ತಿ ಯಲ್ಲಮ್ಮ, ಒಂದು ಸಿರ್ಸಂಗಿ ಕಾಳಮ್ಮ ಮತ್ತು ಗೊಡಚಿ ಈರನ್ ದೇವರು. ಅದರಂತೆ ಶಬರಿ ಕೊಳ್ಳದ 12ನೇ ಶತಮಾನದ ಒಂದು ಐತಿಹಾಸಿಕ ದೇವಸ್ಥಾನ ಕೂಡ ಅದೇ. ಆ ಭಾಗದೊಳಗೆ ರಾಮ ಶಬರಿ ಕೊಳ್ಳಕ್ಕೆ ಬಂದು ಶಬರಿಯ ಒಂದು ಬಾರಿಯನ್ನು ತಿಂದು ಒಂದು ದಿವಸ ವಾಸ್ತವ್ಯವನ್ನು ಮಾಡಿದ್ದಾರೆ ಅನ್ನುವಂಥ ಇತಿಹಾಸ ಕೂಡ ಇತ್ತೀಚೆಗೆ ಗುಜರಾತಿನ ಒಂದು ಮಹಾಸ್ವಾಮಿಗಳು ಕೂಡ ಪ್ರಸ್ತಾವನೆ ಮಾಡ್ಯಾರ. ಆ ನಿಟ್ಟೊಳಗೆ ಕರ್ನಾಟಕದ ಕಾಶಿ ಅಂತ ಅನಿಸ್ಕೊಂಡ ಒಂದು ಆ ಭಾಗಕ್ಕೆ ರೈಲ್ವೆ ಸೌಲಭ್ಯ ಇಲ್ಲದಿರೋದು ಭಾಳ ವಿಷಾದನೀಯ ಸಂಗತಿ. ಆ ನಿಟ್ಟಿನೊಳಗೆ ನಾವು ಯಾರು ಅಧಿಕಾರದಾಗ ಅದಾರ, ಯಾರು ಅಧಿಕಾರದಾಗ ಇಲ್ಲ, ನಮಗೆ ಆ ಗಣನೆಗೆ ತಗೊಳ್ಳಂಗಿಲ್ಲ. ಎಲ್ಲರೂ ಈ ಯೋಜನೆ ಕಾರ್ಯರೂಪಕ್ಕೆ ತರುವಲ್ಲಿ ತಮ್ಮದೇ ಆದಂಥ ಒಂದು ಕಾರ್ಯಚಟುವಟಿಕೆ ಭಾಳ ಮುಖ್ಯವಾದಂಥದ್ದು. ಕಲ್ಲು ಒಂದು ದೊಡ್ಡ ಬಂಡೆಗಲ್ಲು ಇಡಬೇಕಂದ್ರೆ ಚೀಪ್ಗಲ್ಲು ಬೇಕೇ. ಅಧಿಕಾರದವರು ಇದ್ದವರು ಇರಲಿ, ಅಧಿಕಾರದಾಗ ಇರಲಾರ್ದವರು ಇರಲಿ, ಅವರು ಯಾವುದೇ ಪಕ್ಷನಾಗ ಹಾಲಿ ಮತ್ತು ಮಾಜಿ ಸಂಸದರು, ಶಾಸಕರು, ಸಚಿವರು, ವಿಧಾನ ಪರಿಷತ್ ಸದಸ್ಯರು ಎಲ್ಲರೂ ಈ ಯೋಜನೆ ಕಾರ್ಯಗತ ಮಾಡಲಿಕ್ಕೆ, ಈ ಯೋಜನೆ ಕಾರ್ಯರೂಪಕ್ಕೆ ತರಲಿಕ್ಕೆ ಅವರು ಅಗತ್ಯ ಅದ. ನಾವು ಎಲ್ಲರಿಗೆ ಭೇಟಿ ಆಗ್ತೀವಿ. ಒಂದು ಮಾಬ್, ಒಂದು ವಾತಾವರಣ ನಿರ್ಮಾಣ ಮಾಡಿ ಕೇಂದ್ರದ ಮೇಲೆ ಒತ್ತಡ ತರುವ ಒಂದು ವಾತಾವರಣ ನಿರ್ಮಾಣ ಮಾಡಿ ಇದೇ ಬಜೆಟ್ ಒಳಗೆ ಈ ಅನುಷ್ಠಾನಗೊಳಿಸುವ ಪ್ರಯತ್ನ ನಾವು ಮಾಡ್ತೀವಿ. ನಾವು ಹೋರಾಟ ಸಮಿತಿ ಎಂದು ಈ ಯೋಜನೆಗೆ ಶ್ರಮಿಸುವಲ್ಲಿ ಹಿಂದೇಟು ಹಾಕಂಗಿಲ್ಲ. ನಾ ಕುತುಬುದ್ದೀನ್ ಕಾಜಿ, ಕರ್ನಾಟಕ ರಾಜ್ಯ ರೈಲ್ವೆ ಅಭಿವೃದ್ಧಿ ಹೋರಾಟ ಸಮಿತಿಯ ರಾಜ್ಯ ಅಧ್ಯಕ್ಷ. ನಮಸ್ಕಾರ.